ಸರ್ವರಿಗೂ ನಮಸ್ಕಾರಗಳು. Desi vaastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಪ್ರೋತ್ಸಾಹ ಅತ್ಯುತ್ತಮವಾಗಿದೆ, ಅದಕ್ಕೆ ನಿಮಗೆ ಅನಂತ ವಂದನೆಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಟಾಪಿಕ್ ಮನೆಯಲ್ಲಿ ಶೌಚಾಲಯ ಗುಂಡಿ. ಸೊ ಹೊಸದಾಗಿ ವಿಡಿಯೋನ ವೀಕ್ಷಣೆ ಮಾಡುತ್ತಿರುವ ಗೌರವಾನ್ವಿತ ಜನತೆಗೆ ವಿನಂತಿ ಏನಪ್ಪ ಅಂತಂದರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇಂತಹ ಹಲವಾರು ವಾಸ್ತು ಸಂಬಂಧಪಟ್ಟ ಹಲವಾರು ವಿಚಾರಧಾರೆಗಳು ನಿಮ್ಮ ಮುಂದೆ ಎನ್ನುತ್ತಾ ಇವತ್ತಿನ ಒಂದು ಸಬ್ಜೆಕ್ಟು ಮನೆಯಲ್ಲಿ ಶೌಚಾಲಯ ಗುಂಡಿ, septic tank in the house ಅನ್ನುವಂಥದ್ದು. ಸೊ ಬಹಳಷ್ಟು ಮನೆಗಳ ನೋಡಲಾಗಿ, ಯಾಕಂದರೆ ಭಾಳಷ್ಟು ಇದು ಒಂದು ಏನಾಗಿದೆಯಪ್ಪ ಅಂತಂದರೆ, ಜಾಗ ಕಡಿಮೆ ಇತ್ತು, ಒಳಗಡೆ ಮಾಡ್ಕೊಂಡಿದ್ದೀವಿ, ಗೊತ್ತಾಗಲಿಲ್ಲ, ಮನೆ ಒಳಗಡೆ ಮಾಡ್ಕೊಂಡಿದ್ದೀವಿ. ವಾಯುಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಂಡಿದ್ದೀವಿ, ಅದರ ಕೆಳಗಡೆನೆ ಶೌಚಾಲಯ ಗುಂಡಿ ಮಾಡಿಬಿಟ್ಟಿದ್ದೀವಿ. ಮೊದಲು ಮನೆಯಲ್ಲೇ ಇತ್ತು, ಯಾರೋ ಬಂದು ಹೇಳಿದರು, ಅದನ್ನು ಹೊರಗಡೆ ಮಾಡ್ಕೊಂಡಿದ್ದೀವಿ, ಆದರೂ ಅದನ್ನು ಮುಚ್ಚಿಲ್ಲ, ಮುಚ್ಚಿದ್ದೀವಿ, ಸುಮ್ಮನೆ ಕಲ್ಲು ಹಾಕಿ ಮೇಲೆ ನಾವು ಸಿಮೆಂಟ್ ಮಾಡಿದ್ದೀವಿ, ಪರಿಷೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಂತಹ ಪ್ರಶ್ನೆಗಳು, ಇಂತಹ ಕರೆಗಳು, ಹಲವಾರು ಕರೆಗಳು ಬರ್ತಾ ಇದ್ದವು. ಸರ್ ನಮ್ದು ಹಾಗೆ, ಸರ್ ನಮ್ದು ಹಿಂಗೆ. ಆಮೇಲೆ ಹೊಸದಾಗಿ ಈಗ ಕೆಲವೊಂದು ಸೈಟ್ಗಳು, ಚಿಕ್ಕ ಪುಟ್ಟ ಸೈಟ್ಗಳಿರ್ತವೆ. ಆ ಸೈಟ್ಗಳಲ್ಲಿ ನೀರಿನ ತೊಟ್ಟಿನೂ ಈಗ ನಾವು ಹೇಳಿಬಿಟ್ಟಿರ್ತೀವಿ, ನೀರಿನ ಸಂಪು ಬೇಕು, ಆಮೇಲೆ ಈಶಾನ್ಯದಲ್ಲೇ ನೀರಿನ ಸಂಪು ಆಗಬೇಕು, ಆಮೇಲೆ ಉತ್ತರ ವಾಯುವ್ಯ ಅಥವಾ ಪೂರ್ವ ಆಗ್ನೇಯದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಎಲ್ಲಿ ಮಾಡ್ಕೋಬೇಕಂತ ನಮ್ಮ ವಿಡಿಯೋ ನೋಡ್ಕೊಂಡಿರ್ತೀರಿ, ಫೋನ್ ಮಾಡ್ತೀರಿ, ನಮ್ಮ ಜಾಗ ಕಡಿಮೆ ಇದೆ, ಎಲ್ಲಿ ಮಾಡ್ಕೋಬೇಕು ಅನ್ನುವಂಥದ್ದು. ಸೊ ಜಾಗ ಕಡಿಮೆ ಇದ್ದಾಗ ಎಲ್ಲಿ ಮಾಡ್ಕೋಬೇಕು? ಒಂದು ವೇಳೆ ನಿಮಗೆ ಜಾಗ ಜಾಸ್ತಿ ಇದ್ದರೂ ಕೂಡ ಬೇರೆ ಆಪ್ಷನ್ ಅಂದರೆ ನಿಮ್ಮ ಜಾಗ ಬಿಟ್ಟು, ಕಾಂಪೌಂಡ್ ಜಾಗ ಬಿಟ್ಟು ನೀವು ಎಲ್ಲಿ ಮಾಡ್ಕೊಳ್ಳೋಕೆ ಒಂದು ವೇಳೆ ಅನುಕೂಲ ಇದ್ದರೆ ಎಲ್ಲಿ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಅನ್ನುವಂಥದ್ದು. ಸೊ ಇದು ಒಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ. ಓಕೆ, ಸೊ ಈ ಥರ ಇದ್ದಾಗ ಸಾಮಾನ್ಯವಾಗಿ ನಾವೇನು ಮಾಡ್ತೀವಪ್ಪ ಅಂತಂದರೆ, ಟಾಯ್ಲೆಟು ಬಾತ್ರೂಮ್ಗಳನ್ನು ಮಾಡುವ ಜಾಗದ ಪಕ್ಕದಲ್ಲೇ ಶೌಚಾಲಯ ಗುಂಡಿಗಳನ್ನು ಮಾಡಿಕೊಳ್ಳುವಂಥ ಪದ್ಧತಿ, ವಾಡಿಕೆ ಮತ್ತು ಅದು ನಡೆದುಕೊಂಡು ಬಂದಂತಹ ಒಂದು ಸಂಪ್ರದಾಯ. ಸೊ ದಕ್ಷಿಣದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಳ್ಳೋದು, ಪಶ್ಚಿಮದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಳ್ಳೋದು, ವಾಯುದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಳ್ಳೋದು, ಇದು ಸರ್ವೇ ಸಾಮಾನ್ಯವಾಗಿರುವಂತಹ ದೃಶ್ಯ ಅನ್ನುವಂಥದ್ದು. ಸೊ ಇವನು ಬಿಟ್ಟು ಉಳ್ಕಿದ ಕಡೆ ಮಾಡ್ಕೊಳ್ಳುವಂಥದ್ದು ಅವರು ವಾಸ್ತು ಗೊತ್ತು ಇಲ್ಲದೇ ಇರುವಂಥದ್ದು, ಅಥವಾ ವಾಸ್ತು ಗೊತ್ತಿಲ್ಲದೆ ಮನೆ ಕಟ್ಟಿ ಕೊಟ್ಟವರು ಅಂಥವರು ಮನೆಯಲ್ಲಿ ಈ ಮೂರು ಜಾಗಗಳನ್ನು ಬಿಟ್ಟು ಬಾತ್ರೂಮ್ ಟಾಯ್ಲೆಟ್ಗಳು ಬಂದಿರುತ್ತವೆ. ಅದು ಅವ್ರ ತಪ್ಪಲ್ಲ, ಯಾಕಂದರೆ ಹಲವಾರು ಮನೆ ಕಟ್ಟೋರು ಕೂಡ ವಾಸ್ತು ಜ್ಞಾನವಿಲ್ಲದೆ ಆ ಮನೆ ಯಜಮಾನನಿಗೆ ಈ ರೀತಿ ಹೇಳಿ ಮನೆಯನ್ನು ಮಾಡಿಕೊಡ್ತಾರೆ. ಸೊ ನೇರವಾಗಿ ನಾವು ಸಬ್ಜೆಕ್ಟಿಗೆ ಬರೋಣ. ಸೊ ಇಲ್ಲಿ ದಕ್ಷಿಣದಲ್ಲಿ ಅಥವಾ ಪಶ್ಚಿಮದಲ್ಲಿ ಅಥವಾ ವಾಯುದಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಅದ್ರ ಕೆಳಗಡೆನೆ ಶೌಚಾಲಯ ಗುಂಡಿ ಅಥವಾ ಟ್ಯಾಂಕನ್ನು ಮಾಡ್ಕೊಂಡಿರ್ತೀವಿ, ಇದ್ರ ಕೆಳಗಡೆನೆ ಟ್ಯಾಂಕ್ ಮಾಡ್ಕೊಂಡಿರ್ತೀವಿ. ದಯವಿಟ್ಟು ನೆನಪಿಟ್ಕೊಂಬಿಡಿ ಸ್ನೇಹಿತರೆ, ಮನೆಯ ಯಾವುದೇ ಭಾಗದಲ್ಲಿರಲಿ, ಅದು ಮನೆಯ ಯಾವುದೇ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮನೆಯ ಒಳಭಾಗದಲ್ಲಿ ಸೆಪ್ಟಿಕ್ ಟ್ಯಾಂಕ್ ಅಥವಾ ಶೌಚಾಲಯ ಗುಂಡಿ ಅಥವಾ ಸಂಡಾಸ್ ತೆಗ್ಗು ಅಥವಾ ಗುಂಡಿಗಳು ಏನಾದರೂ ಬಂದಲ್ಲಿ ಅಂಥ ಮನೆಯಲ್ಲಿ ಏಳಿಗೆ ಇಲ್ಲ ಅನ್ನುವಂಥದ್ದು. ಆರೋಗ್ಯ ಸಮಸ್ಯೆ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಮತ್ತು ಸಂಬಂಧಗಳು ಸರಿ ಇಲ್ಲದೆ ಇರುವಂಥದ್ದು, ಅಣ್ಣ ತಮ್ಮರು ಬೇರೆ ಆಗುವಂಥದ್ದು, ಜಗಳಗಳಿರ್ಬೋದು, ಕದನಗಳಿರ್ಬೋದು, ವ್ಯವಹಾರಗಳಿರ್ಬೋದು, ಹಣಕಾಸು ಇರ್ಬೋದು, ಮತ್ತು ಉದ್ಯೋಗದಲ್ಲಿ ಪ್ರಗತಿ ಇರ್ಬೋದು, ಮಕ್ಕಳ ಶಿಕ್ಷಣ ಇರ್ಬೋದು. ಇವೆಲ್ಲ ಏನಾಗುತ್ತಪ್ಪ ಅಂತಂದರೆ ಒಂದಕ್ಕೊಂದು ಲಿಂಕ್ ಆಗಿ ಸಮಸ್ಯೆ ಆಗುತ್ತೆ. ಯಾಕಂದರೆ ನಾನು ಝೋನ್ ವೈಸ್ ಸಮಸ್ಯೆಗಳನ್ನು ಹೇಳೋದಿಲ್ಲ. ಇಲ್ಲಿ ಒಟ್ಟಾರೆ ಹೇಳುವಂಥ ಉದ್ದೇಶ ಏನಪ್ಪ ಅಂತಂದರೆ, ಒಟ್ಟಾರೆಯಾಗಿ ಒಂದು ಮನೆಯಲ್ಲಿ ಆ ಮನೆಯ ಆಯದ ಒಳಭಾಗದಲ್ಲಿ ಯಾವುದೇ ಕಾರಣಕ್ಕೂ ಶೌಚಾಲಯ ಗುಂಡಿಗಳು ಬರಬಾರ್ದು ಅನ್ನುವಂಥದ್ದು ನಮ್ಮ ಉದ್ದೇಶ. ಸೊ ಹಾಗಾದರೆ ಶೌಚಾಲಯ ಗುಂಡಿಗಳು ಒಂದು ವೇಳೆ ಜಾಗ ಕಡಿಮೆ ಇದೆ ಯಾಕಂದರೆ ಈಗ ವಾಸ್ತು ಹೇಳ್ತೀವಿ ಅಂತಂದರೆ ಅದಕ್ಕೊಂದು ಪರ್ಯಾಯವಾದ ಒಂದು ವ್ಯವಸ್ಥೆ ಬೇಕೇ ಬೇಕು, ಪರಿಹಾರ ಬೇಕೇ ಬೇಕು. ಸಪೋಸ್ ಈಗ ಒಂದು ಸೈಟ್ ಇದೆ ಅಂದಾಗ ಒಂದು 15, ಒಂದು 30 ಸೈಜಲ್ಲಿ ಸೈಟ್ ಇದೆ. 15 30 ಇದ್ದಾಗ ಇಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಇದ್ದಾಗ 15-30ರಲ್ಲಿ ನಮ್ಮ ನೀರಿನ ತೊಟ್ಟಿನೂ ಬೇಕು, ಶೌಚಾಲಯ ಗುಂಡಿನೂ ಬೇಕು, ಟಾಯ್ಲೆಟ್ ಬಾತ್ರೂಮ್ಗಳನ್ನು ಬೇಕು, ಬೆಡ್ರೂಮು ಬೇಕು ಅಂದಾಗ ಭಾಳ ಕಷ್ಟ ಆಗುತ್ತೆ. ಆ ಕಾರಣಕ್ಕಾಗಿ ನೀವೇನು ಮಾಡಬೇಕು, ಇದು ಗ್ರೌಂಡ್ ಫ್ಲೋರ್ ಅಂದಾಗ ಟೋಟಲ್ಲಾಗಿ ಗ್ರೌಂಡ್ ಫ್ಲೋರನ್ನು ಖಾಲಿ ಬಿಡಿ. ಖಾಲಿ ಬಿಟ್ಟು ನೀವೇನು ಮಾಡ್ಕೋಬೇಕು, ಈಶಾನ್ಯದಲ್ಲಿ ನೀರಿನ ತೊಟ್ಟಿಯನ್ನು ಮಾಡ್ಕೊಳ್ಳಿ ಮತ್ತು ಇಲ್ಲಿ ಸೆಪ್ಟಿಕ್ ಟ್ಯಾಂಕನ್ನು ಮಾಡ್ಕೊಳ್ಳಿ. ಇದು ಟೋಟಲ್ ಖಾಲಿ ಜಾಗ. ಇದು ಕಾರ್ ಪಾರ್ಕಿಂಗು. ಇಲ್ಲಿ ಏನಾದರೂ ಒಂದು ಚಿಕ್ಕದಾಗಿ ಒಂದು ಆಫೀಸ್ ರೂಮನ್ನು ಅಥವಾ ಒಂದು ರೂಮನ್ನು ನೀವು ಮಾಡಿಕೊಂಡು ಸೆಪ್ಟಿಕ್ ಟ್ಯಾಂಕು ಮತ್ತು ಇಲ್ಲಿ ವಾಟರ್ ಟ್ಯಾಂಕು, ಕಾರ್ ಪಾರ್ಕಿಂಗು, ಇಲ್ಲೊಂದು ರೂಮು ಬೇಕಂದರೆ ನೀವು ಮಾಡಿಕೊಳ್ಳಬಹುದು. ಅಂದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ, ನೀವಿಲ್ಲಿ ಪೂರ್ವ ಆಗ್ನೇಯದಲ್ಲಿ ಸ್ಟೇರ್ ಕೇಸು ಅಥವಾ ಉತ್ತರ ವಾಯುವ್ಯದಲ್ಲಿ ಸ್ಟೇರ್ ಕೇಸು ಕೊಟ್ಕೊಂಡು ನೀವು ಫಸ್ಟ್ ಫ್ಲೋರಲ್ಲಿ, ಇದು this is ground floor, first ಫ್ಲೋರಲ್ಲಿ ಏನು ಮಾಡ್ಕಪ್ಪ ಅಂತಂದರೆ ಮನೆಯನ್ನು ನಿರ್ಮಿಸಿಕೊಳ್ಳಬೇಕು. ಕೆಲವೊಂದು ಜಾಗದಲ್ಲಿ ಏನಿರ್ತಾವಪ್ಪ ಅಂತಂದರೆ road east, west, north, south ಈ ರೀತಿ ಇದ್ದಾಗ UGD ಇರುತ್ತೆ, ಡ್ರೈನೇಜ್ ಇರುತ್ತೆ. ಡ್ರೈನೇಜ್ ಈ ಕಡೆ ಇರಲಿ, UGD, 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 ಅದು ಯಾವ ಕಡೆ ಇರಲಿ. ಆ UGDಗೆ ಸಪೋಸ್ ಇಲ್ಲಿ ಪಶ್ಚಿಮಕ್ಕಿದ್ದಾಗ UGD ಇತ್ತಂದರೆ ಕನೆಕ್ಷನ್ ಕೊಡಿ, ದಕ್ಷಿಣ ಇದ್ದಾಗ UGD connection ಕೊಡಿ. ಒಂದು ವೇಳೆ ಉತ್ತರದಲ್ಲಿ UGD ಇತ್ತಂದರೆ ವಾಯುವ್ಯದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ UGDಗೆ ಕನೆಕ್ಷನ್ ಕೊಡ್ಬೋದು. ಅಂದರೆ ಕೆಲವೊಂದಿಷ್ಟು ಏರಿಯಾದಲ್ಲಿ ಏನಿರುತ್ತಪ್ಪ ಅಂದರೆ ರಸ್ತೆಯಲ್ಲೇ ಮಾಡ್ಕೊಳ್ಳುವಂಥ ಪದ್ಧತಿ ಇದೆ. ಸೊ ರಸ್ತೆಯಲ್ಲಿ ಮಾಡ್ಕೊಳ್ಳುವಂಥ ಪದ್ಧತಿ ಇದ್ದಾಗ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ದಕ್ಷಿಣಕ್ಕೆ ರಸ್ತೆ ಇತ್ತು, ಅವಾಗ ನೀವು ರೋಡ್ ಇತ್ತು. ಇಲ್ಲಿ ಎಲ್ಲಿ ನಿಮ್ಗೆ ಮಾಡ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ರೋಡಲ್ಲಿ ಪ್ರೊವಿಷನ್ ಇದೆ. ಕೆಲವೊಂದು ಇದರಲ್ಲಿ ರೋಡಲ್ಲಿ ಪ್ರೊವಿಷನ್ ಇದ್ದಾಗ ನೀವು ರೋಡಲ್ಲಿ ಸೆಪ್ಟಿಕ್ ಟ್ಯಾಂಕ್ಗಳನ್ನು ಮಾಡಿಕೊಂಡು ಅದಕ್ಕೆ ನೀವು ಕನೆಕ್ಷನನ್ನು ಕೊಡ್ಬೋದು ಅನ್ನುವಂಥ ವಿಚಾರ. ಸೊ ಇಷ್ಟು ಈ ಒಂದು ವಿಡಿಯೋದ ಉದ್ದೇಶ ಆಗಿತ್ತು. ಈ ವಿಚಾರ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ತಿಳ್ಕೊತೀನಿ. ಸೊ ಯಾರಿಗೆ ಇದು ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಬೇರೆದವರು ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.